ಇತ್ತ ಬೆಂಗಳೂರು ಕೇಂದ್ರದ congress ಅಭ್ಯರ್ಥಿ ಅಬ್ಬರದ ಪ್ರಚಾರ ಮಾಡಿದ್ದಾರೆ. ಮಹದೇವಪುರದಲ್ಲಿ ಮನ್ಸೂರ್ ಅಲಿ ಖಾನ್ ಮತಬೇಟೆ ನಡೆಸಿದ್ರು. ಕಣ್ಣೂರು, ದೊಡ್ಡಗುಬ್ಬಿ, ಬಿದರಹಳ್ಳಿ, ಅವಲಹಳ್ಳಿ, ಖಾಜಿ ಸೊನ್ನೇನಹಳ್ಳಿ, ಸೀಗೆಹಳ್ಳಿ, ಹೂಡಿಗಹಳ್ಳಿ ದಲ್ಲಿ ಪ್ರಚಾರ ಮಾಡಿದ್ದಾರೆ. ಮನ್ಸೂರ್ ಅಲಿ ಖಾನ್ಗೆ ಸಾವಿರಾರು ಕಾರ್ಯಕರ್ತರು ಸಾಥ್ ಕೊಟ್ಟಿದ್ದಾರೆ.
ನಿಮ್ ಕೈ ಸಿಗ್ತಾರೆ ಇವರು. ವಾರದಲ್ಲಿ 3 ದಿವಸ ಸಿಗ್ತೀನಿ ಅಂತ ಹೇಳಿದ್ದಾರೆ. ಅದು ಈಗ ನಿಮ್ಮನ್ನು ಕೂತು ಮಾತಾಡ್ತಾರೆ.
ಅಲಿ ಖಾನ್ ಇಂಡಿಯನ್ ನ್ಯಾಷನಲ್ congress ಬೆಂಗಳೂರು ಸೆಂಟ್ರಲಿನ ಅಭ್ಯರ್ಥಿ. ನಾನು ತಮ್ಮ ಮಧ್ಯದಲ್ಲಿ ಬಂದಿದ್ದೀನಿ. ನನಗೆ ತಮ್ಮೆಲ್ಲ ಆಶೀರ್ವಾದ ಬೇಕಿದೆ. ತಾವೆಲ್ಲ ನೋಡಿದ್ದೀರಾ, ನಮ್ ಸಿದ್ದರಾಮಯ್ಯ ಸಾಹೇಬ್ ಸರ್ಕಾರ ಮತ್ತೆ DK Shivakumar Saheb ಸರ್ಕಾರ ನಮ್ಮ 5 ಗ್ಯಾರಂಟಿ 10 ತಿಂಗಳಲ್ಲಿ ಕೊಟ್ಟಿದ್ದೇವೆ. ತಮ್ಮೆಲ್ಲರಿಗೆ 2000 ರೂಪಾಯಿ ಬರ್ತಾ ಇದೆಮ್ಮ? Free bus, zero current free, ಅಕ್ಕಿ 10 ಕೆಜಿ ಸಿಗ್ತಾ ಇದೆಯಾ? ಮತ್ತೆ ನಮ್ ಸೆಂಟ್ರಲ್ ರಾಹುಲ್ ಗಾಂಧಿ ಅವರು ಮ್ಯಾನಿಫೆಸ್ಟೋ ಮಾಡಿದ್ದಾರೆ, ನಮ್ ಸರ್ಕಾರ ಬಂದ್ರೆ, ನಮ್ ಪಕ್ಷಕ್ಕೆ ವೋಟ್ ಮಾಡಿದ್ರೆ ಬಡವರ ಹೆಣ್ಮಕ್ಳಿಗೆ 1 ಲಕ್ಷ ವರ್ಷಕ್ಕೆ ಸಿಕ್ಕತ್ತೆ. ಒಂದ್ ವರ್ಷಕ್ಕೆ 1 ಲಕ್ಷ ರೂಪಾಯಿ. ಅರ್ಥ ಆಯ್ತಾ? ಯಾವ ಪಕ್ಷಕ್ಕೆ ಮತ ಕೊಡ್ತೀರಾ ನೀವೆಲ್ಲ? ಬಡವರ ಪರ ಸರ್ಕಾರ ಇರೋದು ಯಾವ್ದು? ಇವಾಗ ನೋಡಿ, ಭಾರತ ದೇಶ ನಮ್ ಸಂವಿಧಾನ ಉಳ್ಸಕ್ಕೆ, ನಮ್ ದೇಶ ಉಳ್ಸಕ್ಕೆ ಬೇಕಿರೋದು congress ಪಕ್ಷ. congress ಪಕ್ಷಕ್ಕೆ ಮತ ಕೊಡಿರಿ. ನನ್ನ ಸೀರಿಯಲ್ ನಂಬರ್ 1, ನಾನ್ Mansoor Ali Khan, Indian National Congress ಪಾರ್ಟಿಗೆ ಹಸ್ತದ ಗುರುತು. ಸೊ ಒಂದು ಸೀರಿಯಲ್ ನಂಬರ್ 1. ನಾನು ತಮ್ಮ ಜೊತೆ ಎಲ್ಲ ಸೇರಿ ಸರ್ ಹೇಳುವ ತರ ನಾನ್ ಮಹಾದೇವಪುರದಲ್ಲೇ ನನ್ನ ಆಫೀಸ್ ಮಾಡ್ತೀನಿ. ತಮ್ಮ ಜೊತೆ ಬನ್ನಿ, ನನ್ಗೆ ಎಲೆಕ್ಷನ್ ಆದ್ಮೇಲೆ ನಾವೆಲ್ಲ ತಿರ್ಗಾ ಬರ್ತೀನಿ.
ಗೆಲ್ಲೇಬೇಕು, ವಾತಾವರಣ ಚೆನ್ನಾಗಿದೆ. ಯಾಕಂದ್ರೆ ಇದು ಮೊದಲಿದ್ದಂತ MP ಅವರು, ಈಗ ಇರೋಂತ MP ಹಾಲಿ ಯಾರು ಅವ್ರ ಮುಖ ನೋಡಿದೀರಾ? ಹಾಗೆ ಇವರು ನಮ್ಮ ಜೊತೆಲೇ ಇರ್ತಾರೆ. ನಮ್ಮ ಮಾದೇಪುರದಲ್ಲಿ ಒಂದು ಆಫೀಸ್ ಮಾಡ್ತಾರೆ, ನಿಮ್ ಕೈ ಸಿಗ್ತಾರೆ ಇವರು. ವಾರದಲ್ಲಿ 3 ದಿವಸ ಸಿಗ್ತೀನಿ ಅಂತ ಹೇಳಿದ್ದಾರೆ. ಅದು ಈಗ ನಿಮ್ಮನ್ನು ಕೂತು ಮಾತಾಡ್ತಾರೆ. ಸೀರಿಯಲ್ ನಂಬರ್ 1, ಕ್ರಮ ಸಂಖ್ಯೆ 1, 26ನೇ ತಾರೀಕು ದಯವಿಟ್ಟು ಬಂದು ಮತಗಟ್ಟೆಗೆ ಬಂದು ವೋಟ್ ಮಾಡಿ ಅವರನ್ನ ಜಯಿಸುವಂತಾಗಿ ಮಾಡ್ಬೇಕಂತ ನಿಮ್ಮನ್ನು ಕೇಳ್ಕೊಂತೀವಿ. ನಾವು ನೀವೆಲ್ಲ ಬಿದಳಿ ಹೋಬಳಿ ಎಲ್ಲ ಸೇರಿ ಈ ಸಾರಿ ಶತಾಯಗತ ನಾವು ಗೆಲ್ಲೇಬೇಕು. ವಾತಾವರಣ ಚೆನ್ನಾಗಿದೆ. ಯಾಕಂದ್ರೆ ಇದು ಮೊದಲಿದ್ದಂತ MP ಅವರು, ಈಗ ಇರೋಂತ MP ಹಾಲಿ ಯಾರು ಅವ್ರ ಮುಖ ನೋಡಿದೀರಾ? ಹಾಗೆ ಇವರು ನಮ್ಮ ಜೊತೆಲೇ ಇರ್ತಾರೆ. ನಮ್ಮ ಮಾದೇಪುರದಲ್ಲಿ ಒಂದು ಆಫೀಸ್ ಮಾಡ್ತಾರೆ, ನಿಮ್ ಕೈ ಸಿಗ್ತಾರೆ ಇವರು. ವಾರದಲ್ಲಿ 3 ದಿವಸ ಸಿಗ್ತೀನಿ ಅಂತ ಹೇಳಿದ್ದಾರೆ. ಅದು ಈಗ ನಿಮ್ಮನ್ನು ಕೂತು ಮಾತಾಡ್ತಾರೆ. ಸೀರಿಯಲ್ ನಂಬರ್ 1, ಕ್ರಮ ಸಂಖ್ಯೆ 1, 26ನೇ ತಾರೀಕು ದಯವಿಟ್ಟು ಬಂದು ಮತಗಟ್ಟೆಗೆ ಬಂದು ವೋಟ್ ಮಾಡಿ ಅವರನ್ನ ಜಯಿಸುವಂತಾಗಿ ಮಾಡ್ಬೇಕಂತ ನಿಮ್ಮನ್ನು ಕೇಳ್ಕೊಂತೀವಿ. ನಾವು ನೀವೆಲ್ಲ ಬಿದಳಿ ಹೋಬಳಿ ಎಲ್ಲ ಸೇರಿ ಈ ಸಾರಿ ಶತಾಯಗತ ನಾವು ಗೆಲ್ಲೇಬೇಕು. ವಾತಾವರಣ ಚೆನ್ನಾಗಿದೆ. ಯಾಕಂದ್ರೆ ಇದು ಮೊದಲಿದ್ದಂತ MP ಅವರು, ಈಗ ಇರೋಂತ MP ಹಾಲಿ ಯಾರು ಅವ್ರ ಮುಖ ನೋಡಿದೀರಾ? ಹಾಗೆ ಇವರು ನಮ್ಮ ಜೊತೆಲೇ ಇರ್ತಾರೆ. ನಮ್ಮ ಮಾದೇಪುರದಲ್ಲಿ ಒಂದು ಆಫೀಸ್ ಮಾಡ್ತಾರೆ, ನಿಮ್ ಕೈ ಸಿಗ್ತಾರೆ ಇವರು. ವಾರದಲ್ಲಿ 3 ದಿವಸ ಸಿಗ್ತೀನಿ ಅಂತ ಹೇಳಿದ್ದಾರೆ. ಅದು ಈಗ ನಿಮ್ಮನ್ನು ಕೂತು ಮಾತಾಡ್ತಾರೆ. ಸೀರಿಯಲ್ ನಂಬರ್ 1, ಕ್ರಮ ಸಂಖ್ಯೆ 1, 26ನೇ ತಾರೀಕು ದಯವಿಟ್ಟು.